ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದ ನಾನೇನು ಶೇರ್ ಮಾಡ್ಕೊತೇನೆ ಅಂದ್ರೆ ಅತ್ತಿ ಸೊಸಿ ಬಾಂಧವ್ಯ ಹೆಂಗಿತ್ತು ಅಂತ ನಾನು ನಿಮ್ಮೆದುರಿಗೆ ಇವತ್ತು ಕೆಲವೊಂದು ವಿಷಯನ ಅರ್ಥ ಅರ್ಥ ಮಾಡಿಸ್ತೀನಿ. ಈಕೆ ನೋಡ್ರಿ ನಮ್ಮ ಮಾವನ ಹೆಂಡತಿ, ಈಕೆ ನಮ್ಮ ಅತ್ತಿ. ಇವರಿಬ್ಬರು ಇವರಿಬ್ಬರು ಮಧ್ಯದ ಬಾಂಧವ್ಯ ಹೆಂಗಿತ್ತು ಅಂದ್ರೆ, ನಾನು ನನ್ನ ಮತ್ತು ನಮ್ಮ ಅತ್ತಿ ಬಾಂಧವ್ಯ ಹೆಂಗಿತ್ತು ಅಂತ ನಾವು ಹೋದ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋದಾಗ ನಮ್ಮ ಅತ್ತಿ ಮತ್ತು ನಮ್ಮ ಅಕ್ಕನ ಬಾಂಧವ್ಯ ಹೆಂಗಿತ್ತು, ಅತ್ತಿ ಸೊಸೆಯಲ್ಲಿ ಇವರು ಇವ್ರ ಬಾಂಧವ್ಯ ಹೆಂಗಿತ್ತು ಅಂತ ಹೇಳ್ತೇನೆ ನೋಡ್ರಿ. ನಮ್ಮ ಅತ್ತಿ ಆಕಿಗೆ ಹೆದರಿ ಇಕ್ಕಿ ಹಾಕ್ತಿದ್ಲು. ಅಂದ್ರೆ ಆಕಿ ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ತಿದ್ಲು. ಆಕಿ ಹೆದರ್ಸಿದ್ರ ಹೆದರೋದು, ಆಕಿ ಹೆಂಗೆ ಹೇಳ್ತಾಳೆ ಹಂಗೆ ಕೇಳೋದು. ಯಾಕಂದ್ರೆ ಆಕಿ ಒಂದು ಮೂವತ್ತು ರೊಟ್ಟಿ ಸುಡ್ತಿದ್ಲು, ಒಂದು ಪುಟ್ಟಿ ರೊಟ್ಟಿ, ಒಂದು ಚಟ್ಗಿ ಸಾರು, ಅನ್ನ, ಒಂದು ದಬ್ರಿ ಪಲ್ಯ ಇಷ್ಟು ಮಾಡಿ ಇಟ್ಟು ಬಿಡ್ತಿದ್ಲಲ್ಲ, ಅದು ಭಾಳ ಖುಷಿ ನಮ್ಮ ಅತ್ತಿಗೆ. ಯಾಕಂದ್ರೆ ನಮ್ಮ ಅತ್ತಿ ಎಂದು ಕೆಲಸ ಮಾಡೋದಕ್ಕೆಲ್ಲ, ಬದುಕು ಮಾಡೋದಕ್ಕೆಲ್ಲ, ಅಡುಗೆ ಮಾಡೋದಕ್ಕೆಲ್ಲ ಆಕಿ ಒಂದು ಏನಾರ ಒಂದು ದಿವ್ಸ ಏನಾರ ಅಡುಗೆ ಮಾಡಕ್ಕೆ ಹಚ್ಚಿಬಿಟ್ರೆ ಬೇಡ, ತಲೆಯೆಲ್ಲ ಕೆದರ್ಕೊಂಡು ಅಯ್ಯೋ ಇವತ್ತು ಎಷ್ಟು ಮಂದಿಗೆ ಅಡುಗೆ ಮಾಡಿ ಉಣ್ಣಾಕ ನೀಡಾಳ ಅನ್ಬೇಕು. ಆ ನಮೂನಿ ಕಂಗಾಲು ಕಂಗಾಲು ಮನುಷ್ಯಳಾಗಿಬಿಟ್ಟಿರ್ತದ್ಲ ಆಕಿ. ನನಗೆ ಅದು ನೋಡಿದ್ರೆ ನಗು ಬರ್ತಿತ್ತು ಒಂದೊಂದು ಕಡೆ, ಒಂದೊಂದು ಕಡೆ ಸಿಟ್ಟು ಬರ್ತಿತ್ತು. ಬೇರೆದವ್ರಿಗೆ ಆದ್ರೆ ಹೆಂಗೆ ಕುತ್ಕೊಂಡು ಕಟ್ಟೆ ಮೇಲೆ ಕುತ್ಕೊಂಡು ಶಿಸ್ತಾಗಿ ಹೆಂಗೆ ಕೆಲಸ ಹೇಳ್ತಾರ, ಅವ್ರಿಗೆ ತಿಂಡಿ ಮಾಡಿರಿ, ಇವ್ರಿಗೆ ಊಟಕ್ಕೆ ಮಾಡಿರಿ, ಅವ್ರು ಬಂದರಿಗೆ ಬರ್ರಿ ಉಳ್ಕೊಳ್ರಿ ಅಂತ ಹೆಂಗೆ ಮಾತಾಡ್ತಾರ. ಅದು ಮುಂದಿನ ವಿಡಿಯೋದ ನಾನು ಡಿಟೇಲ್ ಶೇರ್ ಮಾಡ್ಕೊತಾನೆ ಆಕಿ ಗುಣ ಬುದ್ಧಿ ಹೆಂಗಿತ್ತು ಅಂತೇಳಿ ನಮ್ಮ ಅತ್ತಿದು. ಆಕಿ ಅತ್ತಿ ಸೊಸೆ ಅಂದ್ರೆ ಭಾಳ ಪ್ರೀತಿ. ಆಕಿ ಸೊಸೆ ಹೇಳ್ದಂಗೆ ಅತ್ತಿ ಕೇಳೋದು. ಆಕಿ ಬಂದಾಗಿಂದ ಆಕಿ ಇವ್ರ ಮನೆದೆಲ್ಲ ವಿಷಯ ತಿಳ್ಕೊಂಡ್ಲ, ಸೊಸೆಯಾಗಿ ಬಂದಾಕಿ. ಆಮೇಲೆ ಈಕಿ ಹೆದರ್ಸಾಕತ್ತಿದ್ಲು. ಈಕಿ ಹೇ ಆ ಸೊಸೆ ಹೇಳ್ದಂಗೆ ಅತ್ತಿ ಕೇಳೋದು, ಅತ್ತಿ ಹೇಳ್ದಂಗೆ ಸೊಸೆ ಕೇಳೋದು ಪದ್ಧತಿ ಗೊತ್ತೈತಿ ಎಲ್ಲರಿಗೆ. ಆದ್ರೆ ಸೊಸೆ ಹೇಳ್ದಂಗೆ ಅತ್ತಿ ಕೇಳೋದು. ಬ ಎಲ್ಲಾರು ಏನು ಅಂತಿದ್ರು, ಐ ಈಕಿ ನಮ್ಮ ಅಮ್ಮ ಸೊಸೆಯಾಗಿ ಬಂದಾಕಿ ಸೊಸೆಯಾಗಿ ಉಳ್ಕೊಂಡಾಳ, ಅತ್ತೆಯಾಗಿಲ್ಲ, ಸ್ವಸ್ಥರು ಮಾತ್ರ ಬಂದಾರ ಅತ್ತೆಯಾಗ್ಯಾರ ಆಗ್ಯಾರ ಅಂತ ಹೇಳ್ತಾರೆ. ಆದ್ರೆ ನನಗಂತಿದ್ರು ಅವರು. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆಕಿನ ಆಗಿದ್ದು, ಅವ್ರ ಅವನ ಆಗಿದ್ದು. ಈ ರೀತಿ ಅವ್ರ ಬಾಂಧವ್ಯ ಇತ್ತು. ಮುಂದಿನ ವಿಡದ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊಂತಾನೆ. ಅಲ್ಲಿವರೆಗೂ ಜೈ ಶ್ರೀರಾಮ್ ಎಲ್ರಿಗೂ.